ಫೆಬ್ರವರಿ ಎಂಟರಂದು ಶಮನೇವಾಡಿಯಲ್ಲಿ ಆಚಾರ್ಯ ಶ್ರೀ ಗುಣಧರನಂದಿ ಮಹಾರಾಜರ ದೀಕ್ಷಾ ಜಯಂತಿ ಹಾಗೂ ಜೈನ ಮೇಳ. ಜಯಕುಮಾರ್ ಖೋತ್ ಮಾಹಿತಿ. ಚಿಕ್ಕೋಡಿ ತಾಲೂಕಿನ ಶಮನೇವಾಡಿ ಗ್ರಾಮದಲ್ಲಿ ರಾಷ್ಟ್ರಸಂತ ಪರಮಪೂಜ್ಯ ಒಂದು ನೂರ ಎಂಟು ಆಚಾರ್ಯ ಶ್ರೀ ಗುಣಧರನಂದಿ ಮಹಾರಾಜರ ಮೂವತ್ಮೂರನೇ ದೀಕ್ಷಾ ಜಯಂತಿ ಹಾಗೂ ಜೈನ ಸಮ್ಮೇಳನ ಕಾರ್ಯಕ್ರಮ ಗುರುವಾರ ಫೆಬ್ರವರಿ ಎಂಟರಂದು ಜರುಗಲಿದ್ದು, ಸಾವಿರಾರು ಸಂಖ್ಯೆಯ ಭಕ್ತರು ಆಗಮಿಸಿ ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕೆಂದು ಹಿರಿಯ ಮುಖಂಡ ಜಯಕುಮಾರ್ ಖೋತ್ ತಿಳಿಸಿದ್ದಾರೆ. ಅವರು ಶಮನೇವಾಡಿಯ ಪಿಕೆಪಿಎಸ್ ಸಂಘದ ಸಭಾಂಗಣದಲ್ಲಿ ರವಿವಾರ ಸಂಜೆ ನಾಲ್ಕು ಗಂಟೆಗೆ ಏರ್ಪಡಿಸಿದ್ದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡುತ್ತಿದ್ದರು. ಧರ್ಮನಗರಿ ಎಂದೇ ಖ್ಯಾತವಾಗಿರುವ ಮತ್ತು ಜೈನ ಮುನಿ ಮಹಾರಾಜರ ಪಾದಸ್ಪರ್ಶದಿಂದ ಪವಿತ್ರವಾದ ಶಮನೇವಾಡಿ ಭೂಮಿಯಲ್ಲಿ ರಾಷ್ಟ್ರಸಂತ ಪರಮಪೂಜ್ಯ ಒಂದು ನೂರ ಎಂಟು ಆಚಾರ್ಯ ಶ್ರೀ ಗುಣಧರನಂದಿ ಮಹಾರಾಜರ ಮೂವತ್ಮೂರನೇ ದೀಕ್ಷಾ ಜಯಂತಿ ಸಮಾರಂಭ ಹಾಗೂ ಜೈನ ಸಮ್ಮೇಳನ ಕಾರ್ಯಕ್ರಮ ಗುರುವಾರ ಫೆಬ್ರವರಿ ಎಂಟರಂದು ಮಧ್ಯಾಹ್ನ ಎರಡು ಗಂಟೆಗೆ ಶ್ರೀಮತಿ ಕುಸುಮಾವತಿ ಮಿರ್ಜಿ ಕಲಾ ಮತ್ತು ವಾಣಿಜ್ಯ ಮಹಾವಿದ್ಯಾಲಯ ಕ್ರೀಡಾ ಮೈದಾನದಲ್ಲಿ ಜರುಗುತ್ತಿದ್ದು, ಈ ಸಮಾರಂಭಕ್ಕೆ ಮಹಾರಾಷ್ಟ್ರ ಹಾಗೂ ಕರ್ನಾಟಕದ ಎಲ್ಲ ಜೈನ ಧರ್ಮದ ಬಾಂಧವರು ಆಗಮಿಸುವಂತೆ ಹಿರಿಯ ಮುಖಂಡ ಜಯಕುಮಾರ್ ಖೋತ್ ಮನವಿ ಮಾಡಿದ್ದಾರೆ. ಕಾರ್ಯಕ್ರಮದಲ್ಲಿ ನಾಂದನಿ ಮಠದ ಸ್ವಸ್ತಿ ಶ್ರೀ ಜಿನಸೇನ ಭಟ್ಟಾರಕ ಪಟ್ಟಾಚಾರ್ಯ ಮಹಾಸ್ವಾಮೀಜಿ, ಕೊಲ್ಲಾಪುರದ ಸ್ವಸ್ತಿ ಶ್ರೀ ಲಕ್ಷ್ಮೀಸೇನ ಭಟ್ಟಾರಕ ಪಟ್ಟಾಚಾರ್ಯ ಮಹಾಸ್ವಾಮೀಜಿ ಹಾಗೂ ಧರ್ಮಸೇನೆ ಮಹಾರಾಜರ ದಿವ್ಯ ಸಾನ್ನಿಧ್ಯ ವಹಿಸಲಿದ್ದಾರೆ. ಅಲ್ಲದೆ ಸಹಕಾರ ರತ್ನ ರಾವ್ಸಾಹೇಬ್ ಪಾಟೀಲ್ ಹಾಗೂ ಸ್ಥಳೀಯ ಜನಪ್ರತಿನಿಧಿಗಳು, ವಿವಿಧ ಸಂಘ ಸಂಸ್ಥೆಗಳ ಪದಾಧಿಕಾರಿಗಳು, ಜೈನ ಧರ್ಮದ ಶ್ರಾವಕ ಶ್ರಾವಕಿಯರು ಸಹಸ್ರಾರು ಸಂಖ್ಯೆಯಲ್ಲಿ ಆಗಮಿಸಲಿದ್ದಾರೆ. ಸಮಾರಂಭಕ್ಕೆ ಆಗಮಿಸುವ ಭಕ್ತರಿಗೆ ಖೋತ್ ಕುಟುಂಬದ ವತಿಯಿಂದ ಊಟದ ವ್ಯವಸ್ಥೆ ಮಾಡಲಾಗಿದೆ ಎಂದು ತಿಳಿಸಿದರು.
ಹಾಗೆ.
ನಮ್ಮ ಊರಿನ ಎಲ್ಲ ದೇವರಿಗೆ ಮೊದಲನೇದಾಗಿ ವಂದಿಸಿ, ಪರಮ ಪೂಜ್ಯ ರಾಷ್ಟ್ರಸಂತ ಆಚಾರ್ಯ ಗುಣಧರನಂದಿ ಮಹಾರಾಜರ ಮೂವತ್ತ್ ಮೂರನೆಯ ದೀಕ್ಷಾ ಜಯಂತಿ ನಿಮಿತ್ತ ಧರ್ಮನಗರಿ ಶಮನೇವಾಡಿಯಲ್ಲಿ ಜೈನ್ ಸಮ್ಮೇಳನ ಮಾಡುವುದ ಮಾಡುವುದಾಗಿದೆ. ಗುರುವಾರ ದಿನಾಂಕ ಎಂಟು ಫೆಬ್ರವರಿ ದಿವಸ ಬೆಳಗಾವಿ ಜಿಲ್ಲಾ, ಸಾಂಗ್ಲಿ, ಕೊಲ್ಲಾಪುರ ಮತ್ತು ಬಿಜಾಪುರ್ ಈ ನಾಲ್ಕು ಜಿಲ್ಲೆಯಿಂದ ಎಲ್ಲ ಜೈನ ಸಮಾಜದವರು ಈ ಸಮ್ಮೇಳನಕ್ಕೆ ಬರೋರಿದ್ದಾರೆ. ಆ ಆ ಅದರ ಊಟದ ವ್ಯವಸ್ಥೆಯನ್ನು ನಾನು ಮತ್ತು ನಮ್ಮ ಫ್ಯಾಮಿಲಿಯವರು ಕೂಡಿ ನಮ್ಮ ಸ್ವ ಮನೆಯಲ್ಲಿ ಮಾಡುತ್ತಿದ್ದೇವೆ. ತಾವೆಲ್ಲರೂ ಬಂದು ಈ ಈ ಊಟವನ್ನು ಮಾಡಬೇಕೆಂದು ನಾನು ಕಳಕಳಿಯಿಂದ ಎಲ್ಲರಿಗೆ ಕೇಳಿಕೊಳ್ಳುತ್ತೇನೆ.
ಮತ್ತೆ ಮತ್ತೆ
ಹಾಂ ರೀ.
ಫೆಬ್ರವರಿ ಎಂಟರಂದು ಪರಮ ಪೂಜ್ಯ ರಾಷ್ಟ್ರಸಂತ ಆಚಾರ್ಯ ಶ್ರೀ ಗುಣಧರನಂದಿ ಮಹಾರಾಜರ ಮೂವತ್ತ್ಮೂರನೇ ದೀಕ್ಷಾ ಜಯಂತಿ ನಿಮಿತ್ತ ಧರ್ಮನಗರಿ ಶಮನೇವಾಡಿಯಲ್ಲಿ ಜೈನ ಸಮ್ಮೇಳನ ಜೈನ ಸಮ್ಮೇಳನವನ್ನು ಕುಸುಮಾವತಿ ಆರ್ಟ್ಸ್ ಮತ್ತು ಮಿರ್ಜೆ ಕುಸುಮಾವತಿ ಆರ್ಟ್ಸ್ ಮಿರ್ಜೆ ಕಾಲೇಜಿನಲ್ಲಿ ಹಮ್ಮಿಕೊಳ್ಳಲಾಗಿದೆ. ಸದರಿ ಕಾರ್ಯಕ್ರಮಕ್ಕೆ ಬೆಳಗಾವಿ ಜಿಲ್ಲಾ, ಸಾಂಗ್ಲಿ ಜಿಲ್ಲಾ, ವಿಜಯಪುರ ಜಿಲ್ಲಾ, ಕೊಲ್ಹಾಪುರ ಜಿಲ್ಲಾ, ಬೆಳಗಾವಿ ಜಿಲ್ಲಾ ಈ ಎಲ್ಲ ಜಿಲ್ಲೆಯ ಜೈನ ಶ್ರಾವಕ ಶ್ರಾವಕಿಯರು ಬರುವರಿದ್ದು, ಸದರಿ ಕಾರ್ಯಕ್ರಮಕ್ಕೆ ಬಂದಂಥ ಎಲ್ಲ ಭಕ್ತಾದಿಗಳಿಗೆ ನಮ್ಮ ಶಮನೇವಾಡಿ ಗ್ರಾಮದ ಮಾಜಿ ತಾಲೂಕಾ ಪಂಚಾಯಿತಿ ಅಧ್ಯಕ್ಷರಂತ ಜಯಕುಮಾರನ ಖೋತ್, ಹಾಲಸಿದ್ದ ಸಹಕಾರಿ ಸಕ್ಕರೆ ಕಾರ್ಖಾನೆ ನಿರ್ದೇಶಕರಾದಂಥ ಜಯಕುಮಾರ್ ಖೋತ್ ಇವರು ತಮ್ಮ ಮನೆಯ ಗ್ರೌಂಡದ ಮುಂದೆ ಎಲ್ಲ ಭಕ್ತಾದಿಗಳಿಗೆ ಸ್ನೇಹ ಭೋಜನ ಇಟ್ಟಿರುತ್ತಾರೆ. ಈ ಎಲ್ಲರೂ ಬಂದು ಸ್ನೇಹ ಭೋಜನ ಮಾಡಿಕೊಂಡು ಹೋಗಬೇಕು. ಸದರಿ ಕಾರ್ಯಕ್ರಮಕ್ಕೆ ಆಗಮಿಸಿದಂಥ ಎಲ್ಲ ನಮ್ಮ ಸಂಘ ಸಂಸ್ಥೆಯ ಚೇರ್ಮನ್, ಸಂಚಾಲಕರು ಬಂದಿದ್ದು, ಆದ ಕಾರಣ ಈ ಪ್ರೆಸ್ ಮೀಟ್ದವರು ಬಂದಿರು, ಇವರಿಗೂ ಸಹ ನಾನು ತುಂಬ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ.
ಈ ಸಂದರ್ಭದಲ್ಲಿ ಅಣ್ಣಾ ಸಾಹೇಬ್ ಬೆಂಡ್ವಾಡೆ, ಜಯಕುಮಾರ್ ಹೆರ್ಗೆ, ಸುಭಾಷ್ ಪಾಟೀಲ್, ಅಪ್ಪಾ ಸಾಹೇಬ್ ಹೆರ್ಗೆ, ಅಜಿತ್ ಕೋತ್, ಮಹಾವೀರ್ ನಾಗಾವೆ, ಸುನಿಲ್ ಯಡೂರಿ, ಜೀವಂದರ್ ನಸ್ಲಾಪುರಿ, ಅನಿಲ್ ಕೋತ್, ಅಜಿತ್ ಕೆ ಕೋತ್, ಕುಮಾರ್ ಬೆಡಗಿ, ಮಹಾವೀರ್ ಕೋತ್, ಬಾಬಾ ಸಾಹೇಬ್ ಹೆರ್ಗೆ ಮತ್ತು ಇತರೆ ಜೈನ ಸಮುದಾಯದ ಗಣ್ಯರು ಉಪಸ್ಥಿತರಿದ್ದರು. ಪಂಚ್ ನ್ಯೂಸ್ಗಾಗಿ ಶಮನೇವಾಡಿಯಿಂದ ಕೃಷ್ಣ ಅರ್ಗೆ.